ಮಗನ ನನ್ನ ಮಗಳ ಮ್ಯಾಲ ನನ್ನ ಮಗಳ ಮ್ಯಾಲ ಮನ್ಸು ಮಾಡ್ರ ಮಂಗ್ಯಾನ ಮಗನ ಬಡ್ಡೆಗೆ ನೀ ಪ್ಯಾಂಟ್ ಅಂತ ಹೊಕ್ಕಿ ವಿಚಾರ ಮಾಡಿ ಪ್ರೀತಿ ಮಾಡ.
ತಿಂಡಿ ಕಣಲ್ಲ, ತಿಂಡಿ ಕಣಲ್ಲ,
ಆಗ್ಲೇಳ ಪಾವ್ ಪಾವ್ ಪುಸ್ಸ.
ಹಕ್ಕ ಹಕ್ಕ. ಹೌದ್ರಿ
ನಾವು ಟಾಯ್ ಟುಸ್ಕ ಪಾವು ಅನ್ಸವ್ರ ಪಾವು ಪಾವು.
ಮೇಡಮ್ರ. ಯಾವ್ದು ಬರ್ದೀರಿ?
ಹೋಗ ಮಾವ ಹೋಗ. ಈ ಕಣ್ಣಿಟ್ ಕವಿ ಯಾವತ್ತಿದ್ರು ಬಿಟ್ಟಿಲ್ಲ, ಬಿಡುವುದಿಲ್ಲ. ಇನ್ನು ನೋಡ ನಿನ್ನ ಮಗಳ ಆಟ.
ಹಲೋ ಧನರಾಜ್.
ಜಗದೀಶ್, ನೀನು ಇತ್ತ ಕಡೆ?
ಏನಿಲ್ಲ, ಈಗ ತಾನೇ ನಾನು ಊರಿಗೆ ಬಂದಿದ್ದೆ, ಹಾಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದೆ ನೋಡು. ನೀನು ಹೇಗಿದ್ಯಾ?
ಹೋ, ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ?
I am fantastic, I am fine.
Thank you Satish.
ಅಂದಂಗೆ ಏನ್ ಮಾಡ್ತಾ ಇದೀಯಾ ಈಗ?
ನಾನು ಈ ಊರ ಆರ್ಗಪ ಶ್ರೀಮಂತನೆಂದು ಮೆರೆತಿರುವ ಧರ್ಮರಾಜೆ,
ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೆ,
ಅವನ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಆಗಿ ಮೆರೆತಿರುವೆ.
ತುಂಬಾ ತುಂಬಾ ಸಂತೋಷವಾಯ್ತು ಕಣೋ. ಮತ್ತೆ ಮುಂದೆ ಮುಂದೆ ಏನಾಗಬೇಕು ಅಂತ ಮಾಡಿದ್ಯಾ?
ಮುಂದೆ
ಹಾ,
ಆ ಧರ್ಮರಾಜ ಸರ್ವಾಸ್ತಿಯನ್ನು ನಾನು ಹೊಡೆದು ಈ ಊರಿಗೆ ನಾನೇ ಶ್ರೀಮಂತನಾಗಬೇಕಾದ್ರೆ ಅವನ ಮಗನ ಜಗದೀಶನ ಸಾವಾಗಲೇಬೇಕು. ಸತೀಶ್,
ಏ, ಇಷ್ಟೊಂದು ದುಷ್ಟಕ್ಕೆ ಕೈ ಹಾಕೋದು ಅವಿವೇಕಿತನ ಅಲ್ಲವೇನೋ?
ಸತೀಶ್, ನಿಂದು ಮ್ಯಾರೇಜ್ ಆಗಿದೆ ಅಂತಲ್ಲ,
ಆಹಾ, <laughs> ಹೌದು ಕಣೋ, ಅದು ಅವಸರವಾಗಿ ನನ್ನ ಮದುವೆ ಆಗಿ ಹೋಯಿತು.
ಹಾಗಾದ್ರೆ ನಿನ್ನ ಹೆಂಡತಿನ ಪರಿಚಯ ಮಾಡಿಕೊಳ್ಳಬಹುದಾ?
I am sorry ದೋಸ್ತ್, ನಿನಗೆ ಹೇಳಲಿಕ್ಕೆ ಆಗೋದಿಲ್ಲ. ಆಯ್ತು, ಪರಿಚಯ ಮಾಡಿಕೊಡೋದು ತಾನೇ. ನೋಡು, ಡಿನ್ನರ್ಗೆ ಕರಿತಾ ಇದ್ದೀನಿ, ಆದಷ್ಟು ಬೇಗನೆ ಬರುವಂತೆ. ಏನಂತೀಯ?
ನಡೆ ಹೋಗೋಣ, ಈಗೇನಾಗಿದೆ?
ಆಯ್ತು, ಬಂದು ಬಿಡು, ಹೋಗೇ ಬಿಡೋಣ. ಏನಂತೀಯ?
ಸರಿ.
ಕವಿತಾ ಡಾರ್ಲಿಂಗ್, ಓ ಕವಿತಾ ಡಾರ್ಲಿಂಗ್.
ಏನ್ರಿ ಕರೆದ್ರೇನು?
ಇಲ್ಲ, ಕೂಗಿದೆ. <laughs> ಇವ್ರು ಯಾರೆಂಬುದು ಗೊತ್ತಾಯ್ತಾ?
ಇಲ್ವಲ್ಲ.
ನೋಡು, ಈ ಊರಿನ ಆರ್ಗರ್ಭ ಶ್ರೀಮಂತ ಧನರಾಜ್ ಇದಾರಲ್ಲ, ಅವರ ಫ್ಯಾಕ್ಟ್ರಿ ಮ್ಯಾನೇಜರ್ ಇವರ. ಇವರ ಪರಿಚಯ ನಿನಗ ಆಗ್ತಾ ಇಲ್ವೇನು?
ನಾನು ಈ ಊರ ಆರ್ಗರ್ಭ ಶ್ರೀಮಂತನೆಂದು ಮೆರೆತಿರುವ ಆ ಧರ್ಮರಾಜೇ ಮ್ಯಾನೇಜರ್. Thank you.
ಹಾ ನೋಡು ಕವಿತಾ, ನಮ್ಮಿಬ್ಬರ ಮದುವೆ ಸಂತೋಷಕ್ಕೆ ಅವರಿಗೆ ಪಾರ್ಟಿ ಕೊಡಬೇಕಾಗಿದೆ. ಅದಕ್ಕೆ ನೀನು ಒಂದು ಕಪ್ ಟೀ ತಂದು ಕೊಡ್ತೀಯ ಅವರಿಗೆ?
ಆಗ್ಲಿ ರೀ.
ನೋಡಿದೆ ಆ ಗೆಳೆಯ ನನ್ನ ಮುದ್ದಾದ ಹೆಂಡತಿಯನ್ನ?
ನೋಡಿದೆ ಸತೀಶ್, ನಿನ್ನ ಮುದ್ದಾದ ಹೆಂಡತಿಯನ್ನು.
ಕಾಫಿ ಬೇಡ, ಸ್ವೀಟ್ ತೆಗೆದುಕೊಳ್ಳಿ.
ಸತೀಶ್, ನೀನು ಆ ಧರ್ಮರಾಜ ಫ್ಯಾಕ್ಟರಿಯಲ್ಲಿ ಒಂದಿಟ್ಟು ಕೆಲಸ ಇದೆ, ಹೋಗಿ ಬರ್ತೀಯಾ?
ಆಯ್ತು ಗೆಳೆಯ, ಆದಷ್ಟು ಬೇಗನೆ ಹೋಗಿ ಬರ್ತೀನಿ.
ಹಾಗಾದರೆ ನೀನು ಹೊರಡಬಹುದು.
ನೋಡು ಕವಿತಾ, ನನ್ನ ಗೆಳೆಯ ಬಂದಿದ್ದಾನೆ, ಅವನಿಗೆ ಸ್ವಲ್ಪ ಏನಾದರೂ ಟಿಫನ್ ಮಾಡಿ ಕೊಡುತ್ತೆ. ಆಯ್ತು ತಾನೆ?
ಆಗ್ಲಿ ರೀ,
ಕವಿತಾ, ಈ ಧನರಾಜ ನಿನ್ನ ಮೇಲೆ ಮನಸ್ಸು ಮಾಡಿದಾಯ್ತು, ಅದಕ್ಕೆ ನಿನ್ನ ಒಪ್ಪಿಗೆ?
ಆಗ್ಲಿ. ನಿಮ್ಮ ಮಾತಿಗೆ ನನ್ನ ಒಪ್ಪಿಗೆ ಇದೆ.
ಹಾಗಾದ್ರೆ ಇದೇ ಖುಷಿಯಲ್ಲಿ ಒಂದು ಇಂಪಾದ ಗೀತೆ ಆಡಬಾರ್ದೆ?
ಹಾಗೆ.
ಆಗ್ಲಿ, ನೀವಿನ್ ಹೊಡಿ.
ಸರಿ ಕವಿತಾ, ಇನ್ನು ಮುಂದೆ ನಮ್ಮ ವಿಚಾರ.
ನೀವ್ ಯಾವಾಗ ಹೇಳಿ ಕಳಿಸ್ತಿರೋ ಆವಾಗಲೇ ನಾನು ನಿಮ್ ಭೇಟಿ ಆಗ್ತೀನಿ.
ಸರಿ, ಹಾಗಾದ್ರೆ ನಾನು ಹೋಗಿ ಬರ್ತೇನೆ.
Okay, bye.
ಲೇ ಸತೀಶ, ನಿನ್ನ ಹೆಂಡತಿ ನನ್ನ ಬೊಟ್ಟಿಗೆ ಬಿದ್ದಾಯ್ತು. ಆಕಿಯಿಂದಲೇ ನಿನ್ನ ಮರಣ. ಅದಕ್ಕಾಗಿ ಕಾಯುತ್ತಿರುವೆ ಈ ಧನ್ರಾಜ.
ಸತೀಶ, ನೀನಾಗೆ ನೀನೇ ನಿನ್ನ ಹೆಂಡತಿಯನ್ನು ನನಗೆ ಪರಿಚಯ ಮಾಡಿಸಿಕೊಟ್ಟು ನಿನ್ನ ಪಾಲಿಗೆ ಸಾವನ್ನು ತೆಗೆದುಕೊಂಡಲ್ಲ ಮಗನೇ. ಅದಕ್ಕೆ ಯಾರು ಒಟ್ಟು ಯಾರು ಬಲ್ಲವರು? ಸತೀಶ, ಇನ್ನೊಂದು ದಿನ ನಿನ್ನ ಸಾವು ಕತ್ತಿಟ್ಟ ಬೊತ್ತೆ ಬರ್ತೇನೆ.
ಎಷ್ಟು ಬೇಗ ಹೋಗಿಬಿಟ್ಟಿದ್ದಾನಲ್ಲ ನನ್ನ ಗೆಳೆಯ. ಹೋಗ್ಲಿ ಬಿಡು. ಕವಿತಾ, ಕವಿತಾ,
ಯಾಕ್ರಿ ಕೂಗಿದ್ದು?
ಧನರಾಜ್ ಯಾವಾಗ ಹೋದ?
ಈಗ ತಾನೇ ಹೋದ್ರು.
ಓ, ಮತ್ತೇನು ವಿಷಯ ಅಂದ್ರೆ ಹೇಳಿದ್ರೆ ಏನು ಮತ್ತೆ?
ಹಾಗೇನಿಲ್ವಲ್ಲ, ಅವ್ರೇನು ಹೇಳೇ ಇಲ್ಲ.
ಓ, ಹೋಗ್ಲಿ ಬಿಡು. ನೋಡು, ನನಗೆ ಯಾಕೋ ನನಗೆ ತಲೆ ಸುತ್ತ ಬಂದಾಗ್ತಾ ಇದೆ. ಈ ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆಯನ್ನು ಹಾಡಬಾರದ ನನ್ನ ಕೋಗಿಲೆ?
ಆಗ್ಲಿ ನನ್ನ ರಾಜ.
ಈಗಲಾದರೂ ನಿಮ್ಮ ಮನಸ್ಸಿಗೆ ಸಮಾಧಾನವಾಯ್ತ? ನನ್ನ ಮಗನನ್ನು, ಅಂದರೆ ನನ್ನ ತಮ್ಮನ ಮಗನನ್ನು ಆ ಶ್ರೀಮಂತರು ಹೊಡೆಯುತ್ತಿರುವಾಗ ನನ್ನ ಕರಳು, ನಾವು ಯಾವ ತಪ್ಪು ಮಾಡಿದ್ದೇವೆ? ನನ್ನ ಮಗಳು ಕೂಡ ನಿನ್ನ ದೇವಸ್ಥಾನಕ್ಕೆ ದಿನನಿತ್ಯ ಬರ್ತಾಳೆ ಅಂದಾಗ ನಿನ್ನನ್ನೇ ನಂಬಿದ ಭಕ್ತರಿಗೆ ಯಾಕಮ್ಮ ಶಿಕ್ಷೆ ಕೊಡ್ತಾ ಇದ್ದೀಯ ತಾಯಿ? ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀಯಮ್ಮ?
ದೊಡ್ಡಪ್ಪ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಕಾಫಿ ಮಾಡಿದ್ದೀನಿ, ಕುಡಿಯೋರಂತೆ. ದೊಡ್ಡಪ್ಪ, ಆ ಚಿಂತೆನ ಬಿಟ್ಬಿಡಿ, ಎಲ್ಲವೂ ಆ ವಿಧಿ ಆಟ.
ನೋಡಮ್ಮ, ಎಲ್ಲಿಯವರೆಗೆ ಅಮ್ಮ ವಿಧಿಯ ಆಟ? ಅಮ್ಮ, ನಿಮ್ಮಣ್ಣನನ್ನು ನಿಮ್ಮಣ್ಣನನ್ನು ಆ ಶ್ರೀಮಂತರು ಹೊಡೆಯುತ್ತಿರುವಾಗ ನನ್ನ ಕರಳು ಕಿತ್ತು ಬಂದ ಹಾಗೆ ಆಯ್ತಮ್ಮ.
ಅದರಲ್ಲೂ ನನ್ನ ತಮ್ಮ ಹಾಗೂ ನಾನು ತುಂಬಾ ನೊಂದುಕೊಂಡು ಬಿಟ್ಟಿವಮ್ಮ, ತುಂಬಾ ನೊಂದುಕೊಂಡು ಬಿಟ್ವಿ.
ದೊಡ್ಡಪ್ಪ, ಹೀಗೆಲ್ಲ ದುಃಖಿಸ್ಬೇಡಿ, ಮೊದಲೇ ನಿಮ್ಮ ಆರೋಗ್ಯ ಸರಿಯಾಗಿಲ್ಲ ದೊಡ್ಡಪ್ಪ. ಅಂದ ಹಾಗೆ ಇವತ್ತು ಸೋಮವಾರ ಅಲ್ವಾ?
ಹೌದಮ್ಮ. ಯಾಕಮ್ಮ ಇಂದು ನಮ್ಮ ಸತೀಶ ಬರ್ತೀನಿ ಅಂತ ಹೇಳಿದ್ನೇನಮ್ಮ?
ಹೌದು ದೊಡ್ಡಪ್ಪ.
ಹೌದಮ್ಮ, ಬಂದರೂ ಬರ್ಬೋದಮ್ಮ. ನೋಡಮ್ಮ, ನನ್ನದು ಕೂಡ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ತೀನಮ್ಮ.
ಆಯ್ತು ದೊಡ್ಡಪ್ಪ.
ನೀನು ಮನೆಯಲ್ಲಿ ಇರಮ್ಮ. ಓ, ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ ಶಿವಪ್ಪ, ನಮಸ್ಕಾರ.
ಅಲ್ಲ ಶ್ರೀಮಂತರೇ, ನೀವು ನಮ್ಮ ಮನೆಗೆ ಕೆಲಸ ಇತ್ತು ಅಂತ ಸ್ವಲ್ಪ ನಮ್ಮ ಮುಂದೆ ಹೇಳಿ ಕರೆಸಿದ್ರೆ ನಾನೇ ಬಂದು ನಿಮ್ಮ ಮನೆಗೆ ಬಂದು ಭೇಟಿ ಆಗ್ತಾ ಇದ್ದೆ. ಅಂದ ಹಾಗೆ ನೀವು ನಮ್ಮ ಮನೆಗೆ ಬಂದದ್ದು ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದ ಹಾಗೆ ಆಯಿತು ಶ್ರೀಮಂತರೇ, ಭಾಗ್ಯಲಕ್ಷ್ಮಿ ಬಂದ ಹಾಗೆ ಆಯಿತು.
ಶಿವಪ್ಪ, ಯಾರು ಬಡವರು, ಯಾರು ಶ್ರೀಮಂತರು? ಬಡವರು ತಿನ್ನುವುದು ಅದೇ ಅನ್ನ, ಶ್ರೀಮಂತರು ತಿನ್ನುವುದು ಅದೇ ಅನ್ನ. ಬಡವರು ಉಸಿರಾಡುವ ಗಾಳಿಯು ಒಂದೇ, ಶ್ರೀಮಂತರ ಉಸಿರಾಡುವ ಗಾಳಿಯೂ ಒಂದೇ. ಶ್ರೀಮಂತರ ಕುಡಿಯುವ ನೀರು ಒಂದೇ, ಬಡವರು ಕುಡಿಯುವ ನೀರು ಒಂದೇ ಅಂದ ಮೇಲೆ ಬಡತನ ಸಿರಿತನ ಎಲ್ಲಿದೆ ಶಿವಪ್ಪ? ಬಡತನ ಸಿರಿತನ ಎಂಬುದು ನಾವು ಮಾಡಿಕೊಂಡ ಬದು ಮಾತ್ರ ವಿನ ಈ ಶ್ರೀಮಂತಿಕೆ ಬಡವ ಎಂಬುದು ಮಧ್ಯಾಹ್ನದ ಬಿಸಿಲು ಇದ್ದ ಹಾಗೆ. ಹಾ, ಏನೋ ವಿಚಾರ ಮಾಡ್ತಾ ನಿಂತಿದ್ದಾರಲ್ಲ
ನೋಡಿ, ನೀವು ಏನು ಹೇಳ್ತಾ ಇದ್ದೀರ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಮಗಳು ಕೂಡ ಈಗ ಒಳಗಡೆ ಹೋದ್ರು, ನೀವು ಬಂದಿದ್ರಿ ಅಂತ ಕಾಫಿ ಕೂಡ ತಂದ್ರು ತರಬಹುದು ಈಗ. ನೋಡಮ್ಮ ಸವಿತಾ, ಹಾ
ನೋಡು ಯಜಮಾನ್ರಿ.
ಮನೆಯಲ್ಲಿ ಅಂದಮೇಲೆ ಕೆಲಸ ಬೇಕಾದಷ್ಟು ಇರುತ್ತವೆ. ನಮ್ಮ ಮಗಳು ಕೂಡ ಮನೆಯಲ್ಲಿ ಕೆಲಸ ಇದ್ದದ್ದಕ್ಕಾಗಿ ಒಳಗಡೆ ಹೋಗಿದ್ದಾಳೆ. ಅಂದ ಹಾಗೆ ನೀವು ನಮ್ಮ ಮನೆಯ ಕಡೆ ಬಂದ ಕಾರಣ ಅಂತ ನೀವು ನಮಗೆ ತಿಳಿಸಲೇ ಇಲ್ವಲ್ಲ.
ಶಿವಪ್ಪ, ದೇವರೆಲ್ಲಿರುವನು ಅಲ್ಲಿ ಭಕ್ತರು ತಾವಾಗೇ ಬರುತ್ತಾರೆ.
ಹಾ, ಅಂದ್ರೆ ಓ ನಿನ್ನ ಮಗ ರಮೇಶ ಎಲ್ಲಿ ಹೋಗಿದ್ದಾನೆ?
ನೋಡಿ, ಅವನು ಹೊಲಕ್ಕೆ ಹೋಗಿದ್ದಾನೆ. ಇಷ್ಟರಲ್ಲಿ ಬಂದ್ರು ಬರ್ಬೋದು ನಮ್ಮ ರಮೇಶ. ಹಾ, ಅಗೋ ನೋಡಿ, ನಮ್ಮ ಮಗ ರಮೇಶ ಬಂದೇ ಬಿಟ್ಟ.
ನಮಸ್ಕಾರ ಶ್ರೀಮಂತರೇ, ಬಡವರ ಮನೆಗೆ ಭಾಗ್ಯ ಬಂದಂತಾಯ್ತು.
ಏನ್ ಹೇಳ್ತಾ ಇದ್ದೆ ರಮೇಶ? ನಿನಗೆ ಎಷ್ಟು ಸಾರಿ ಹೇಳ್ತೀನಿ ನಾನು, ನಮಸ್ಕಾರ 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 ಅಂತ ಹೇಳ್ಬೇಡ ಅಂತೇಳಿ. ನಾವಿಬ್ಬರು ಬಾಲ್ಯದಿಂದಲೇ ಬೆಳೆದ ಸ್ನೇಹಿತರು. ಮೇಲಾಗಿ ನಾನು ತಾಯಿಯನ್ನು ಕಳೆದುಕೊಂಡ ತಬ್ಬಲಿ. ಒಟ್ಟಾರೆ ಹೇಳ್ಬೇಕಂದ್ರೆ ರಮೇಶ, ಇನ್ನು ಮೇಲೆ ನೀನು ಶ್ರೀಮಂತರು ಅಂತ ಮಾತನಾಡಬಾರ್ದು. ಆದ್ರೆ ನಂದೊಂದು ಮಾತನಾಡಿಸಿಕೊಡ್ತೀರಾ?
ಹೇಳಿ ಜಗದೀಶ್, ಅದ್ಯಾವ ಮಾತು?
ಜಗದೀಶ್, ನೀವು ಕೂಡ ನನಗೆ ಮಗನ ತರ ಇದ್ದ ಹಾಗೆ. ನೋಡಿ, ಅದೇನು ಕೇಳಬೇಕಂತೀರೋ ಕೇಳ್ಬಿಡಿ.
ನಾನು ಈಗ ನಾನು ಕೇಳೋ ವಿಷಯ ನಿಮಗೆ ಗಂಭೀರ ಆದರೂ ಆಗ್ಬೋದು.
ಹೌದಾ
ನಾನು ವಯಸ್ಸಿಗೆ ಕೂಡ ಬಂದಿದ್ದೇನೆ. ನಿಮ್ಮ ಮನೆಯಲ್ಲಿ ವಯಸ್ಸಿನ ಮಗಳು ಇದ್ದಾಳೆ, ಅವಳನ್ನು ನನಗೆ ಕೊಟ್ಟು ಮದುವೆ ಮಾಡಂತ ಕೇಳಲು ಬಂದಿದ್ದೇನೆ.
ಜಗದೀಶ್, ಏನ್ ಹೇಳುತ್ತಿರುವೆ ನೀನು? ಉರಿಯುವ ಕೆಂಡದಲ್ಲಿ ಕೋಳಿ ಮರಿಯನ್ನು ಬಲಿ ಕೊಟ್ಟಂತಾಗುತ್ತೆ ನಮ್ಮ ಬಾಳು.
ಜಗದೀಶ? ನೋಡಪ್ಪ, ನಿಮ್ಮ ತಂದೆ ಅಂದ್ರೆ ನಮ್ಮ ಮೇಲೆ ಕೆಂಡ ಕಾರ್ತಾರೆ. ಅದು ಅಲ್ಲದಂದ್ರೆ ನಮ್ಮ ಮನೆತನವೆಂದರೆ ಅವರಿಗೆ ಆಗಿ ಬರೋದಿಲ್ಲ. ಅಂದಾಗ ನಮ್ಮ ಮಗಳು ಅಂದರೆ ನಮ್ಮ ತಮ್ಮನ ಮಗಳನ್ನು ನಿಮಗೆ ಕೊಟ್ಟು ಮದುವೆ ಮಾಡಿದ್ರೆ ನಿಮ್ಮ ತಂದೆ ಈ ನಮ್ಮ ಈ ನಮ್ಮ ಗ್ರಾಮದಲ್ಲಿ ರಕ್ತದ ಓಕುಳಿಯನ್ನೇ ಹರಿಸ್ತಾರಪ್ಪ, ರಕ್ತದ ಓಕುಳಿಯನ್ನೇ ಹರಿಸ್ತಾರೆ.
ಅಲ್ಲೋ, ಹಿರಿಯರಾದ ನೀವು ಈಗ ಹೇಳಿದರೆ ಆಕಳು ಕಪ್ಪಾದರೆ ಆಕಳ ಮಲೆಯಿಂದ ಬರ್ತಕ್ಕಂಥ ಹಾಲು ಕಪ್ಪಾಗುವುದೇ ಹಿರಿಯರೇ? ನನ್ನ ತಂದೆ ದುಷ್ಟ ಅಂದ್ರೆ ಮಾತ್ರಕ್ಕೆ ನಾನು ದುಷ್ಟನಾಗಬಲ್ಲೆ?
ನೋಡಪ್ಪ, ನೀನು ಹೇಳೋದು ಇದು ಕತೆ ಕಾದಂಬರಿ ನಾಟಕಗಳಲ್ಲಿ ಮಾತ್ರ ಚಂದ. ನಮ್ಮದು ನಿಜ ಜೀವನವಪ್ಪ. ಈ ನಿಜ ಜೀವನದಲ್ಲಿ ನಾವು ಸರಿಯಾಗಿ ಯೋಚನೆ ಮಾಡಿ ಹೆಜ್ಜೆ ಇಟ್ಟರೆ ಮಾತ್ರ ನಮ್ಮ ಮನೆಯ ನಮ್ಮ ಮನೆ ನಂದಾದೀಪವಾಗುವುದು.
ನೋಡಪ್ಪ, ಆದ್ರೂ ಮನೆಯಲ್ಲಿ ನನ್ನ ತಮ್ಮ ಇದ್ದಾನೆ, ಹಾಗೂ ನಮ್ಮ ಹಿರಿಯ ಮಗ ರಮೇಶ ಹಾಗೂ ಇನ್ನೊಬ್ಬ ಮಗ ಸತೀಶ ಕೂಡ ಇದ್ದಾರೆ. ನಾವೆಲ್ಲರೂ ಸೇರಿ ವಿಚಾರ ಮಾಡಿ ನಿಮಗೆ ತಿಳಿಸ್ತೀವಿ. ರಮೇಶ, ಇದಕ್ಕೆ ನಿನ್ನ ಅಭಿಪ್ರಾಯ ಏನಪ್ಪ?
ನೋಡು ಜಗದೀಶ್, ನೀನೂ ವಿಚಾರ ಮಾಡು, ನಾವು ಎಲ್ಲ ವಿಚಾರ ಮಾಡಿ ನಿನಗೆ ವಿಷಯ ತಿಳಿಸುತ್ತೇವೆ.
ನೋಡು ರಮೇಶ್, ನಾನು ಹೇಳುವ ವಿಚಾರ ನಾನಂತ ಹೇಳಿದ್ದೆ, ಆದರೆ ಇಷ್ಟಪಡೋದು ಬಿಡೋದು ನಿಮ್ಮ ಇಷ್ಟ. ನಾನಿನ್ನು ಬರ್ತೀನಿ, ಯಾವುದಕ್ಕೊಂದು ವಿಚಾರ ಮಾಡಿ ನಾನು ತಿಳಿಸಿ, ನಾನು ಬರ್ತೀನಿ.
ಆಯ್ತು ಶ್ರೀಮಂತರೇ, ಹೋಗಿ ಬನ್ನಿ.
ಅಪ್ಪ ದೊಡ್ಡಪ್ಪ, ನೋಡಿದೇನಪ್ಪ ಈ ದೇವರ ಆಟವನ್ನು?
ಹೇಳಪ್ಪ.
ಚಿತ್ರ ವಿಚಿತ್ರ ನಡೆದಿದೆ ಈ ಜಗದಲ್ಲಿ.
ನೋಡು ರಮೇಶ, ಹಿರಿಯರು ಹೇಳಿದ ಹಾಗೆ ಯಾವ ಹೂವು ಯಾರ ಮುಡಿಗೋ ಅನ್ನುವ ಹಾಗೆ ಯಾರ ಹಣೆಯ ಬರದಲ್ಲಿ ಏನು ಕಾಣ್ತಾ ಇದೆಯೋ ಅದೇ ಆಗ್ಬೇಕಪ್ಪ ಅಂದ ಹಾಗೆ ನಮ್ಮ ಮಗಳು ಸವಿತಾ ಅವರ ಮನೆ ಬಾಳಿ ಬೆಳಗುವಂತಾದ್ರೆ ನಮಗೂ ಕೂಡ ಸಂತೋಷ. ಆದರೆ ಅವರ ತಂದೆ ಮಾತ್ರ ತುಂಬಾ ಕೆಟ್ಟವನಪ್ಪ, ತುಂಬಾ ಕೆಟ್ಟವನು. ಹಾ ರಮೇಶ, ನಾನು ನಿಮ್ಮ ತಂದೆ ಹಾಗೂ ನೀನು ಎಲ್ಲರೂ ಮನೆಯವರು ಸೇರಿ ವಿಚಾರ ಮಾಡೋಣ ಅಂದ ಹಾಗೆ ಇಂದು ಸತೀಶ ಬರ್ತೀನಿ ಅಂತ ಹೇಳಿದ್ನಲ್ಲಪ್ಪ.
ಹೌದು ದೊಡ್ಡಪ್ಪ, ಇಂದು ನನ್ನ ತಮ್ಮ ಸತೀಶ್ ಬರ್ತನಂತ ಹೇಳಿದ್ದ.
ಹೌದಾ
ಇನ್ನೇನು ಬರ್ಬೋದು, ಬಂದ್ಮೇಲೆ ಒಟ್ಟಿಗೆ ಸೇರೋ ಊಟ ಮಾಡೋಣ.
ಅಣ್ಣ ಅಣ್ಣ ಬಂದೇ ಬಿಟ್ಟ.
ಸತೀಶ? ಸತೀಶ, ಯಾರಪ್ಪ ಇವರು
ಯಾಕೆ ದೊಡ್ಡಪ್ಪ, ಯಾಕೆ ದೊಡ್ಡಪ್ಪ?
ಅಂದ್ರೆ ಯಾಕೆ ದೊಡ್ಡಪ್ಪ ಅಂತ ನೀನು ನನ್ನನ್ನು ಕೇಳ್ತಾ ಇದ್ದೀಯಲ್ಲಪ್ಪ? ನಮ್ಮ ಮಗ ಬರ್ತಾನೆ, ನನ್ನ ತಮ್ಮನ ಮಗ ಬರ್ತಾನೆ ಅಂತ ನಾನು ಬೆಟ್ಟದಷ್ಟು ಆಸೆ ಇಟ್ಟುಕೊಂಡಿದ್ದೀನಪ್ಪ. ಆದ್ರೆ ನೀನು ಬರುವಾಗ ಒಬ್ಬನೇ ಬಂದಿದ್ರೆ ನಾವು ತುಂಬಾ ಸಂತೋಷ ಪಡ್ತಾ ಇದ್ವಿ. ಆದ್ರೆ ನೀನು ಬರುವಾಗ ಇವರನ್ನು ಯಾರನ್ನೋ ಕರೆದುಕೊಂಡು ಬಂದಿದ್ದೀಯಲ್ಲಪ್ಪ, ಅದಕ್ಕೆ ಕೇಳಿದೆ ನಾನು ಇವರು ಯಾರು ಅಂತ.
ದೊಡ್ಡಪ್ಪ, ಅದು ಅದು
ಅದು
ಯಾಕೆ ಸತೀಶ್ ಭಯಾನ? ಇವಳು ನನ್ನ ಹೆಂಡತಿ ಅಂತ ಹೇಳ್ಬಹುದಲ್ಲವೇ?
ಹೌದು ದೊಡ್ಡಪ್ಪ.
ಕೇಳಿದೇನಪ್ಪ, ಕೇಳಿದೇನಪ್ಪ ನೀನು ತಂದ ಗೊಂಬೆಯ ಆಟವನ್ನು?
ಯಾಕೆ ದೊಡ್ಡಪ್ಪ ಏನೇನೋ ಮಾತಾಡ್ತಾ ಇದೆಯಲ್ಲ, ಏನಾಗಿದೆ ಇವತ್ತು ನಿನಗೆ? ಯಾಕೆ ನಾನು ಮದುವೆ ಆಗಿದ್ದು ನಿನಗೆ ಇಷ್ಟ ಇಲ್ವಾ?
ನೋಡಪ್ಪ, ನೀನು ಮದುವೆ ಆಗಿದ್ದು ಇಷ್ಟ ಇಲ್ಲ ಅಂತ ನನ್ನ ಕೇಳ್ತೀಯಲ್ಲಪ್ಪ.
ಆಹಾ
ನೋಡು, ಮನೆಯಲ್ಲಿ ನಿಮ್ಮ ತಂದೆ ಹಾಗೂ ನಾನು, ನಿಮ್ಮಣ್ಣ ರಮೇಶ, ಅದೇ ರೀತಿಯಾಗಿ ನಿನ್ನ ತಂಗಿ ಸವಿತಾ, ನಮಗೆಲ್ಲರಿಗೂ ಹೇಳಿ ಮದುವೆಯಾಗಿ ಬಂದಿದ್ರೆ ನಾವು ಬೇಡ ಅಂತಿರ್ಲಿಲ್ಲಪ್ಪ. ಅದೇ ರೀತಿಯಾಗಿ ನಮಗ್ಯಾರಿಗೂ ಹೇಳದೆ ಕೇಳದೆ ಈ ರೀತಿ ಮಾಡಿಕೊಂಡು ಬಂದಿರುವೆಯಲ್ಲಪ್ಪ, ಏನಂತ ಹೇಳಬೇಕು ಈ ನಿನ್ನ ಮಂಕು ಬುದ್ಧಿಗೆ?
ಹಾ ಕವಿತಾ ನೋಡು, ಇವರು ನನ್ನ ದೊಡ್ಡಪ್ಪ, ಇವರು ನನ್ನ ಅಣ್ಣ ಹಾಗೂ ಇವಳು ನನ್ನ ತಂಗಿ. ನೋಡು, ಇವರ ಕಾಲಿಗೆ ನಮಸ್ಕಾರ ಮಾಡೋಣ ಬಾ.
ಇರ್ಬೋದ್ರಿ, ಅದಕ್ಕೆ ನಾನೇನ್ ಮಾಡ್ಬೇಕು? ಕಂಡವ್ರ ಕಾಲ್ಗೆ ಬೀಳೋದಕ್ಕೇನು ನನ್ನನ್ನ ಕರೆ ತಂದಿತ್ತು?
ಸತೀಶ, ನೀನು ಮದುವೆ ಮಾಡಿಕೊಂಡು ಬಂದಿರುವ ಹೆಣ್ಣು ಈ ನಮ್ಮ ಸಂಸ್ಕಾರಯುತ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆ ಅನ್ನೋದು ಏನಪ್ಪ ಗ್ಯಾರಂಟಿ? ಅಲ್ಲಪ್ಪ, ಮನೆಗೆ ಬಂದ ತಕ್ಷಣ ಇವರು ನೀನು ನಮ್ಮ ದೊಡ್ಡಪ್ಪ, ನಮ್ಮಣ್ಣ, ನಮ್ಮ ತಂಗಿ ಅಂತ ಹೇಳಿದೆಯಲ್ಲ, ಅದಕ್ಕೆ ನೀನು ಕರೆದುಕೊಂಡ ಬಂದ ಹೆಣ್ಣು, ಹಾ ಅಂದರೆ ನಿನ್ನ ಹೆಂಡತಿ, ಈ ಮನೆಯಲ್ಲಿದ್ದವರಿಗೆ ಕೊಟ್ಟ ಮರ್ಯಾದೆ ಇದೇ ಏನಪ್ಪ, ಇದೇನು?
ದೊಡ್ಡಪ್ಪ, ಹಾಗೆಲ್ಲ ಮಾತನಾಡ್ಬೇಡಪ್ಪ. ಅವಳನ್ನ ಯಾರಂತ ತಿಳಿದಿರ್ವೆ? ಅವಳು ನನ್ನ ತಮ್ಮನ ಹೆಂಡತಿ, ಅಂದರೆ ಈ ಮನೆಯ ಸೊಸೆ.
ರಾಮ ರಾಮ, ಏನಂತೂ ಹೇಳಲಪ್ಪ ನಿನ್ನ ಕಲ್ಯಾಣ ಗುಣಕ್ಕೆ. ಬಿಸಿಲು, ಮಳೆ, ಗಾಳಿ, ಚಳಿ ಅಂದೆ ನನ್ನ ತಮ್ಮ ಓದ್ಬೇಕು, ವಿದ್ಯಾವಂತನಾಗ್ಬೇಕು, ಬುದ್ಧಿವಂತನಾಗ್ಬೇಕು ಅಂತ ಬೆಟ್ಟದಷ್ಟು ಆಸೆ ಇಟ್ಟು ನೀನು ಮತ್ತೊಬ್ಬರ ಮನೆಯಲ್ಲಿ ಜೀತದಾಳಾಗಿ ದುಡಿದ್ರು ನನ್ನ ತಮ್ಮ ತಂಗಿ ಒಳ್ಳೆ ರೀತಿಯಿಂದ ಇರ್ಬೇಕಂತ ಇವನಿಗೆ ಶಾಲೆ ಕಲಿಸಿ ವಿದ್ಯಾವಂತನಾಗಿ ಮಾಡಿದೆ. ರಮೇಶ, ಈಗ ಇವನು ಮಾಡಿಕೊಂಡು ಬಂದದ್ದು ನೀನಾದ್ರೂ ಹೇಳಪ್ಪ, ನಿನ್ನ ಮನಸ್ಸಿಗೂ ಬಂತ ರಮೇಶ? ನಿನ್ನ ಮನಸ್ಸಿಗೂ.
ದೊಡ್ಡಪ್ಪ, ದುಃಖಿಸಬೇಡಪ್ಪ, ಆಗಿದ್ದಾಯ್ತು. ಸತೀಶ್, ನೀನು ಒಳಗೆ ನಡಿ.
ಮಗಳೇ ಸವಿತಾ, ಈ ನಿಮ್ಮಣ್ಣ ಈ ರೀತಿ ಮಾಡಿಕೊಂಡು ಬಂದದ್ದಕ್ಕೆ ನೀನೇನು ಚಿಂತೆ ಮಾಡಬೇಡಮ್ಮ. ಯಾಕಂದ್ರೆ ನನ್ನ ಮನಸ್ಸಿನಲ್ಲಿರುವ ಆಸೆಯೇ ಬೇರೆಯಾಗಿತ್ತು. ಮೊದಲು ನಿನ್ನ ಮದುವೆ ಆಗಬೇಕು, ಆಮೇಲೆ ನಮ್ಮ ಹಿರಿಯ ಮಗ ರಮೇಶನ ಮದುವೆ ಆಗಬೇಕು ಅಂತ ಆಸೆ ಪಟ್ಟಿದ್ದಮ್ಮ. ನಾನು ಆಸೆ ಪಟ್ಟಿದ್ದೆ, ನನ್ನ ತಮ್ಮ ಕೂಡ, ಅಂದ್ರೆ ನಿಮ್ಮ ತಂದೆ ಕೂಡ ಆಸೆ ಪಟ್ಟಿದ್ರಮ್ಮ. ಅದಕ್ಕೋಸ್ಕರ ನಾನು ಈ ರೀತಿ ಮಾತನಾಡಿದ್ದೇನೆ ಹೊರತು ರಮೇಶ, ಆ ಸತೀಶನ ಮೇಲೆ ನನಗೆ ಕೋಪ ಇಲ್ಲಪ್ಪ, ಕೋಪ ಇಲ್ಲ.
ದೊಡ್ಡಪ್ಪ, ವ್ಯಥೆ ಪಡಬೇಡಪ್ಪ. ವ್ಯಥೆ ಪಟ್ಟರೂ ಪ್ರಯೋಜನವೂ ಇಲ್ಲ. ಅವಳ ಅಣ್ಣನಾಗಿ ನಾನಿದ್ದೇನೆ, ಶ್ರೀಮಂತ ಜಗದೀಶನಿದ್ದಾನೆ. ವಿಚಾರ ಮಾಡಿ ಮಾತು ಮುಗಿಸಿದರಾಯ್ತು.
ಆಯ್ತು ರಮೇಶ, ನೀನಿರುವಾಗ ನಾವೇಕಪ್ಪ ಭಯಪಡಬೇಕು? ನೋಡಪ್ಪ, ನಮ್ಮದಂತೂ ಮುದಿ ಜೀವ. ಯಾಕಂದ್ರೆ ಈ ನಿನ್ನ ತಂಗಿನ ಈ ನಿನ್ನ ತಂಗಿನ ಮದುವೆ ಮಾಡಿ ಕೊಡುವ ಜವಾಬ್ದಾರಿ ನಿನ್ನದಪ್ಪ ರಮೇಶ, ನಿನ್ನದು ಕಣೋ. ಯಾಕಂದ್ರೆ ನಾವು ಈ ಮನೆತನದ ಭಾರನ ನಿನ್ನ ತಲೆಯ ಮೇಲೆ ಹಾಕ್ತಾ ಇದ್ದೀವಪ್ಪ. ನೀನು ಕೂಡ ಮುಂದೆ ನಿಂತು ನಿನ್ನ ತಂಗಿಯ ಕಾರ್ಯ ಮಾಡಬೇಕು ರಮೇಶ.
ದೊಡ್ಡಪ್ಪ, ನೀವೇನೇನೋ ಮಾತನಾಡ್ಬೇಡಿ. ಮೊದಲೇ ನಿಮ್ಮ ಆರೋಗ್ಯ ಸರಿಯಾಗಿಲ್ಲ. ಈ ರೀತಿ ಚಿಂತೆ ಮಾಡುವುದು ಸರಿಯಲ್ಲ ದೊಡ್ಡಪ್ಪ. ಬನ್ನಿ, ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳೋರಂತೆ.
ಆಯ್ತು, ನಡಿಯಪ್ಪ ರಮೇಶ.